ನಮಸ್ತೆ, ನಾನು Doctor Chaithra, consultant gynaecologist, laparoscopic surgeon and fertility specialist in Davanagere. ಈ ವಿಡಿಯೋದಲ್ಲಿ ನಾನು ವೆಯ್ಟ್ ಲಾಸ್ ಹೇಗೆ ಮಾಡಬೇಕು, ಎಸ್ಪೆಷಲಿ ಇನ್ PCOS patient ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಈಗ ನೀವು ವೆಯ್ಟ್ ಲಾಸ್ ಮಾಡಬೇಕಾದ್ರೆ ನೀವು ಎಷ್ಟು ಕ್ಯಾಲರೀಸ್ ಸೇವನೆ ಮಾಡ್ತೀರೋ ಅದಕ್ಕಿಂತ ಹೆಚ್ಚು ಕ್ಯಾಲರೀಸ್ ಬರ್ನ್ ಔಟ್ ಮಾಡಬೇಕಾಗ್ತದೆ. ಸೊ ಹೀಗೆ ಮಾಡೋದು ಹೇಗೆ ಹೇಳಿದರೆ, ಮೇನ್ಲಿ ಟೂ ಸ್ಟೆಪ್ಸ್. ಒಂದು ಹೆಲ್ತಿ ಈಟಿಂಗ್, ಇನ್ನೊಂದು regular exercise. So healthy eating weight ಲಾಸಲ್ಲಿ major, in fact first step. ಈಗ ಹೆಲ್ತಿ ಈಟಿಂಗ್ ಅಂದರೆ ಏನು? ಫುಡ್ ಐಟಮ್ಸ್ನ ಫೈವ್ ಗ್ರೂಪ್ಸ್ ಆಗಿ ಡಿವೈಡ್ ಮಾಡಿಕೊಳ್ಬೇಕು. ಫಸ್ಟ್ ಗ್ರೂಪ್ ಗ್ರೇನ್ಸ್ ಅಥವಾ ಧಾನ್ಯಗಳು, ಅದರಲ್ಲಿ ಅಕ್ಕಿ, ರಾಗಿ, ಜೋಳ, ನವಣೆಗಳು, ಇದು ಒಂದು ಗ್ರೂಪ್ ಆಗಿರ್ತದೆ. Second fruits, third vegetable, fourth dairy products. ಇದರಲ್ಲಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಪನೀರ್ ಈ ಐಟಮ್ಸ್ ಬರ್ತದೆ. ಫಿಫ್ತ್ ಪ್ರೋಟೀನ್ ಪ್ರಾಡಕ್ಟ್ಸ್, ಇದರಲ್ಲಿ ಮೀನು, ಮೊಟ್ಟೆ, ಬಾದಾಮ್, ಗೋಡಂಬಿ, ಬಟಾಣಿ, ಬೀನ್ಸ್ ಮತ್ತು ಸೋಯಾ, ಇದು ಮೇನ್ ಆಗಿ ಬರ್ತದೆ. ಸೊ ಇವಾಗ ನೀವು ಈ ಎಲ್ಲ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಒಂದು ಹೆಲ್ದಿ ಪ್ಲೇಟ್ ಅಂತ ಇಮ್ಯಾಜಿನ್ ಮಾಡಬೇಕು. ಒಂದು ಮೀಲ್, ಒಂದು ಮೇನ್ ಕೋರ್ಸ್ ಒಂದು ಹೆಲ್ದಿ ಪ್ಲೇಟ್ ಆಗಿ ಇಮ್ಯಾಜಿನ್ ಮಾಡಬೇಕು. ಸೊ ಈಗ ಈ ಹೆಲ್ದಿ ಪ್ಲೇಟಲ್ಲಿ ಅರ್ಧದಷ್ಟು ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಇರಬೇಕು. ಇನ್ನು ಉಳಿದ ಅರ್ಧದಷ್ಟು ಧಾನ್ಯಗಳು, ಪ್ರೋಟೀನ್ಸ್ ಮತ್ತು ಈ ಡೈರಿ ಪ್ರಾಡಕ್ಟ್ಸ್ ಇರಬೇಕು. ಸೊ ಈ ಥರ ನೀವು ಇಮ್ಯಾಜಿನ್ ಮಾಡಿರುವ ಪ್ಲೇಟ್ನಲ್ಲಿ ಎಲ್ಲ ಐದು ಐಟಮ್ಸ್ಗಳು ನೀವು ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಕಡಿಮೆ ಪ್ರಪೋರ್ಷನಲ್ಲಿ ತಿನ್ನಬೇಕು. ಎಕ್ಸಾಂಪಲಿಗೆ ಈಗ ನೀವು ಮುಂಚಿಂದ ಒಂದು ಬೌಲ್ ರೈಸ್ ಊಟ ಮಾಡ್ತಾ ಇದ್ರಿ ಅಂತ ಹೇಳಿದರೆ ಅದರಲ್ಲಿ 3/4 ಮಾತ್ರ ಕನ್ಸ್ಯೂಮ್ ಮಾಡಬೇಕು, 1/4ನ ಕಡಿಮೆ ಮಾಡಬೇಕು. ಹಾಗೆ ಮಾಡಿಕೊಂಡು ಹೋಗಬೇಕು ನಿಮ್ಮದು ಟಾರ್ಗೆಟ್ ವೆಯ್ಟ್ ಲಾಸ್ ರೀಚ್ ಆಗುವ ತನಕ. ಅದರ ಜೊತೆಯಲ್ಲಿ ಕೆಲವು ಫುಡ್ ಐಟಮ್ಸ್ನ ಅವಾಯ್ಡ್ ಮಾಡಬೇಕು. ಒಂದು ಪ್ರಾಸೆಸ್ಡ್ ಫುಡ್, ಸ್ವೀಟನ್ ಟೀ ಅಥವಾ ಸಾಫ್ಟ್ ಡ್ರಿಂಕ್ಸ್, ಈ ಎಲ್ಲ ಐಟಮ್ಸ್ನ ಅವಾಯ್ಡ್ ಮಾಡಬೇಕು. ಸೊ ಈ ಥರ ನೀವು ಡಯಟ್ ಪ್ಲ್ಯಾನ್ ಮಾಡಬೇಕಾದ್ರೆ ಇದೊಂದು ಲಾಂಗ್ ಜರ್ನಿ ಆಗಿರಬೇಕು. ಕ್ರ್ಯಾಶ್ ಡಯಟ್ ಹೆಲ್ಪ್ ಆಗೋದಿಲ್ಲ ಲಾಂಗ್ ಟರ್ಮ್ ವೆಯ್ಟ್ ಲಾಸಿಗೋಸ್ಕರ. ಇದೊಂದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಆಗಿ ಇದನ್ನು ಇನ್ಕಾರ್ಪೊರೇಟ್ ಮಾಡಬೇಕಾಗ್ತದೆ. Thank you.